ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಒಂದು ಸ್ಫೋಟಕವಾದಂತಹ ನ್ಯೂಸ್ ಬರ್ತಾ ಇದೆ, ಒಂದು ಸ್ಫೋಟಕವಾದ ಸುದ್ದಿ ನ್ಯೂಸ್ ಬರ್ತಾ ಇದೆ. ಸ್ನೇಹಿತರೆ, ಪೂನಂ ಪಾಂಡೆ ನಿನ್ನೆ ತಾನೇ ಮರಣವನ್ನು ಹೊಂದಿದ್ದಾರೆ. ಇಹಲೋಕವನ್ನು ಈ ಒಂದು ಕ್ಯಾನ್ಸರಿಂದ ಸತ್ತೇ ಹೋಗ್ಬಿಟ್ರು ಅಂತ ಸುದ್ದಿ ಬಹಳ ದೊಡ್ಡದಾಗಿ ಹಬ್ಬಿತ್ತು. ಆ ಸುದ್ದಿ ನಿಜವಾ ಅಥವಾ ಸುಳ್ಳ, ಏನದು ವಿಷಯವನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, 2011ರಲ್ಲಿ ಭಾರೀ ಸದ್ದು ಮಾಡಿದ್ದು ಪೂನಂ. ಪೂನಂ ಯಾರು ಅಂತ ನಿಮಗೆ ಕೆಲವು ಕ್ಷಣದಲ್ಲಿ ಅರ್ಥ ಆಗ್ಬೋದು. 2011ರ ಕ್ರಿಕೆಟ್ ವಿಶ್ವಕಪ್ನಲ್ಲಿ ಟೀಮ್ ಇಂಡಿಯಾ ಏನಾದರೂ ಗೆದ್ದರೆ ನಾನು ಬೆತ್ತಲೆಯಾಗಿ ಕಾಣಿಸಿಕೊಳ್ಳುವುದಾಗಿ 32 ವರ್ಷದ ಪೂನಂ ಸುದ್ದಿಯಾಗಿದ್ದರು ಆ ಟೈಮ್ನಲ್ಲಿ. ಮುಂದಿನ ವರ್ಷ ತನ್ನ ನೆಚ್ಚಿನ ತಂಡ ಕೋಲ್ಕತ್ತಾ ನೈಟ್ ರೈಡರ್ಸ್ IPL ಗೆದ್ದಾಗ ನಗ್ನ ಫೋಟೋವನ್ನು ಪೋಸ್ಟ್ ಮಾಡಿದ್ದಳು. ತನ್ನ ಅರೆನಗ್ನ ಫೋಟೋ, ವಿಡಿಯೋ ಮತ್ತು ವಿವಾದಿತ ಮಾತುಗಳಿಂದ ಸದಾ ಸುದ್ದಿಯಲ್ಲಿರುತ್ತಿದ್ದ ಪೂನಂ ಇತ್ತೀಚೆಗೆ ಅಷ್ಟೊಂದು ಸುದ್ದಿ ಇರಲಿಲ್ಲ. ಆದರೆ ಈಗ ಸುದ್ದಿ ಆಗ್ತಾ ಇದ್ದಾರೆ. ನಿನ್ನೆ ತಾನೇ ನಮಗೆ ವಿಷಯ ಗೊತ್ತಾಯಿತು, ಪೂನಂ ಪಾಂಡೆಯವರು ಈ ಗರ್ಭಕಂಠದ ಕ್ಯಾನ್ಸರಿಂದ ಮೃತಪಟ್ಟಿದ್ದಾರೆ ಅಂತ. ಆದರೆ ಈ ಒಂದು ಸುದ್ದಿ, ಈ ಒಂದು ಮಾಹಿತಿ ಸುಳ್ಳು ಅಂತ ಪೂನಂ ಪಾಂಡೆ ಅವರೇ ಸ್ವತಃ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇದೇನಿದು ಅಚ್ಚರಿ? ಸ್ನೇಹಿತರೆ, ನಾನು ಜೀವಂತವಾಗಿದ್ದೇನೆ, ಗರ್ಭಕಂಠ ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸಿದ್ದೇ ಅಷ್ಟೇ ಪೂನಂ ಪಾಂಡೆ ಸ್ಪಷ್ಟನೆ ಪಡಿಸ್ತಾ ಇದ್ದಾರೆ. ಮಾಡೆಲ್ ಕಮ್ ರಿಯಾಲಿಟಿ ಶೋ ಕಿರುತೆರೆ ತಾರೆ ಪೂನಂ ಪಾಂಡೆ ಇಂದು ಇದ್ದಕ್ಕಿದ್ದಂತೆ ತಾನು ಗರ್ಭಕಂಠದ ಕ್ಯಾನ್ಸರಿಂದ ಮೃತಪಟ್ಟಿಲ್ಲ, ಜೀವಂತವಾಗಿದ್ದೇನೆ ಅಂತ ವಿಡಿಯೋ ಮಾಡಿ ಪೋಸ್ಟ್ ಮಾಡುವ ಮೂಲಕ ಎಲ್ಲರಿಗೂ ಅಚ್ಚರಿಯನ್ನು ಮೂಡಿಸ್ತಾ ಇದ್ದಾಳೆ. ನಿನ್ನೆ ತಾನೇ ಪೂನಂ ಪಾಂಡೆ ಮ್ಯಾನೇಜರ್ ನಿನ್ನೆ ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕಿ ಪೂನಂ ಪಾಂಡೆ ಗರ್ಭಕಂಠದ ಕ್ಯಾನ್ಸರಿಂದ ಮೃತಪಟ್ಟಿದ್ದಾರೆ ಎಂದು ತಿಳಿಸೋದಕ್ಕೆ ನನ್ನ ಅತೀವ ದುಃಖ ಆಗ್ತಾ ಇದೆ ಅಂತ ಹೇಳಿದರು. ಇದಾಗಿ ದಿನ ಕಳೆಯುವುದರಲ್ಲಿ ಇಂದು ಪೋಸ್ಟ್ ಮಾಡಿರುವ ನಟಿ ಪೂನಂ ಪಾಂಡೆ, ನಾನು ಜೀವಂತವಾಗಿದ್ದೇನೆ, ನಾನು ಗರ್ಭಕಂಠದ ಕ್ಯಾನ್ಸರ್ನಿಂದ ಸತ್ತಿಲ್ಲ, ದುರಾದೃಷ್ಟವಶಾತ್ ಗರ್ಭಕಂಠದ ಕ್ಯಾನ್ಸರಿಂದ ನೂರಾರು ಸಾವಿರಾರು ಮಹಿಳೆಯರು ಸಾಯ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಆ ಆಘಾತ ಕೊಟ್ಟಿದ್ದಕ್ಕಾಗಿ ನನ್ನನ್ನು ಕ್ಷಮಿಸಿ, ನಾನು ನೋಯಿಸಿದವರಿಗೆ ಕ್ಷಮೆಯಾಚನೆ ಮಾಡ್ತೇನೆ. ಗರ್ಭಕಂಠದ ಕ್ಯಾನ್ಸರಿಂದ ಅಷ್ಟೊಂದು ಮಹಿಳೆಯರು ತೊಂದರೆ ಅನುಭವಿಸುತ್ತಿದ್ದರೂ ನಾವು ಆ ಬಗ್ಗೆ ಮಾತನಾಡೋದೇ ಇಲ್ಲ. ನಮ್ಮಲ್ಲಿ ಅನೇಕರಿಗೆ ಅದರ ಬಗ್ಗೆ ಅರಿವು ಇಲ್ಲ.
ಅದರ ಬಗ್ಗೆ ಜಾಗೃತಿ ಮೂಡಿಸೋದು ನನ್ನ ಉದ್ದೇಶವಾಗಿತ್ತು ಅಂತ ವಿಡಿಯೋದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿ ಪೂನಂ ಸಾವಿನ ಸುದ್ದಿ ಸುಳ್ಳು, ನಿಜವಲ್ಲ ಎಂಬ ಸುದ್ದಿ ಹರಿದಾಡುತ್ತಿತ್ತು. ಆದರೆ ಈಗ ಪೂನಂ ಪಾಂಡೆ ಅವರು ಈ ಕ್ಯಾನ್ಸರ್ ಬಗ್ಗೆ ತಿಳುವಳಿಕೆ ಕೊಡಬೇಕಿತ್ತು, ಅರಿವು ಮೂಡಿಸ್ಬೇಕಿತ್ತು, ಜನರಲ್ಲಿ ಅವೇರ್ನೆಸ್ಸನ್ನು ಉಂಟು ಮಾಡಬೇಕಿತ್ತು, ಅದಕ್ಕೋಸ್ಕರ ಇದನ್ನು ಮಾಡಿದ್ದೆ ಅಂತ ಪೂನಂ ಪಾಂಡೆ ಅವರು ಸ್ಪಷ್ಟಪಡಿಸಿದ್ದಾರೆ. ನಾನು ಸತ್ತಿಲ್ಲ ಅಂತ. ಈ ರೀತಿ ಹೇಳಿಕೆ ಕೊಡುವುದರ ಮೂಲಕ ತನ್ನ ಅಭಿಮಾನಿಗಳಿಗೆ ಒಂದು ರೀತಿಯ ಆತಂಕವನ್ನೇ ಸೃಷ್ಟಿ ಮಾಡಿದ್ದಾರೆ. ಪೂನಂ ಪಾಂಡೆ ಅವರು ಇದ್ರ ಮೂಲಕನೂ ಸುದ್ದಿ ಆಗ್ತಾ ಇದ್ದಾರೆ. ಸ್ನೇಹಿತರೆ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.